Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಈ ಒಂದು ವರ್ಷ ನಾವು ಅಂದರೆ ನೋಮು ಅಂತಾರಲ್ಲ, ಅದೆಲ್ಲ ಮಾಡೋಂಗಿಲ್ಲ, ಅಂದರೆ ಕಜ್ಜಾಯ ಮಾಡೋದೆಲ್ಲ, because ನಮ್ಮ ಮಾವ ಡೆತ್ ಆಗಿರೋದ್ರಿಂದ ಮಾಡೋಂಗಿಲ್ಲ. ಬಟ್ ಜಸ್ಟ್ ಒಂದು ಪೂಜೆನ ಮಾಡ್ಬೋದಷ್ಟೇ. ಈ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಈ ಒಂದು ದೀಪಾವಳಿಗೆ ದೀಪಾವಳಿನಲ್ಲಿ ನೀವು ಯಾವ ಒಂದು ರೆಮಿಡಿ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಚೆನ್ನಾಗಿ ದುಡ್ಡು ಕಾಸು ಅಭಿವೃದ್ಧಿ ಆಗ್ಬೋದು ಅನ್ನೋದ್ರದ್ದು ಐದು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಮತ್ತು ದೀಪನ ಹೇಗೆ ಹಚ್ಚಬೇಕು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಕೆಲವರೆಲ್ಲ ಕೇಳ್ತಿರಲ್ಲ, ದೀಪಾವಳಿನಲ್ಲಿ ಗೋಲ್ಡ್ ಕಾಯಿನ್ ಎಲ್ಲ ತಗೊಳಕ್ಕಾಗಲ್ಲ, ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಮತ್ತು ಸಿಲ್ವರ್ ಕಾಯಿನ್ನು ತಗೊಳಕ್ಕಾಗಲ್ಲ, ಅಂದರೆ ಬೇರೆ ಏನು ತಗೋಬೋದು ಆ ದಿನದಲ್ಲಿ ಅಂತ ಕೇಳೋರ್ಗೆ, ಅಂದರೆ ನಾನು ಹೇಳ್ತಾ ಇರೋದು ದೀಪಾವಳಿದು ಲಕ್ಷ್ಮೀ ಪೂಜೆ ಬರುತ್ತೆ ನೋಡಿ, ಸಾಯಂಕಾಲದೊತ್ತೆ ಮಾಡಬೇಕದು, ಐದು ಮುಕ್ಕಾಲು ಮೇಲೇ ನೀವೊಂದು ಮಾಡಬೇಕಾಗತ್ತೆ. ಏನು ಅಂದರೆ, ಸೊ ನೀವೇನು ಮಾಡಬೇಕು ಅಂದರೆ ಅವತ್ತಿನ ದಿನ ಅಂದರೆ ಅಮಾವಾಸ್ಯೆ ದಿನ ಬರುತ್ತಲ್ವಾ, ಸೊ ದೀಪಾವಳಿದು ಅಮಾವಾಸ್ಯೆ ದಿನ ಬರೋದ್ರಿಂದ ಸೊ ನೀವೇನು ಮಾಡಿ ಅಂದರೆ ಬೆಳಗ್ಗೆ ಹೊತ್ತು ಹೋಗ್ಬಿಟ್ಟು ಅವತ್ತಿನ ದಿನ ತರಬೇಕು. ಏನು ತರಬೇಕು ಅಂದರೆ ಐದು ವಸ್ತುಗಳನ್ನ ತರಬೇಕು, ಓಕೆನಾ? ಐದು ವಸ್ತುಗಳನ್ನ ನೀವು ತೊಗೊಂಬಂದರೆ ತುಂಬ ಚೆನ್ನಾಗಿ ಪ್ರಾಸ್ಪರಿಟಿ ಆಗ್ಬೋದು, ಅಬಂಡನ್ಸ್, ಮನಿ ಅಬಂಡನ್ಸ್ ಆಗ್ಬೋದು, ಎಲ್ಲನೂ ಒಂಥರ ಸಮೃದ್ಧಿಯಾಗಿ ಸಿಗುತ್ತೆ. ಸೊ ಯಾವುದು ಅಂದರೆ ಮೊದಲನೇದು ಒಂದು ಟಿಪ್ ಏನು ಅಂದರೆ, ನೀವು ಏನು ತೊಗೊಂಬರ್ಬೋದು ಅವತ್ತಿನ ದಿನ ಅಂದರೆ ಫ್ರೆಂಡ್ಸ್, ಉಪ್ಪು, ಸಾಲ್ಟನ್ನ ತೊಗೊಂಬರ್ಬೋದು, ಓಕೆನಾ? ಸೊ ನೋಟ್ ಮಾಡ್ಕೊಳ್ಳಿ ಬೇಕಾದ್ರೆ ಒಂದು ಕಡೆ. ಒಂದನೇದೇನು ಅಂದರೆ ಸಾಲ್ಟನ್ನ ತೊಗೊಂಬರ್ಬೇಕು. ಸೊ ಎರಡನೇದು ಏನು ತರ್ಬೋದು ಅವತ್ತಿನ ದಿನ ಅಂದರೆ, ಧನಿಯಾದು ಬೀಜ ಬರುತ್ತೆ ನೋಡಿ, ಧನಿಯಾ ಪುಡಿ ಬರುತ್ತೆ ನೋಡಿ, ಅದು ಧನಿಯಾದ ಬೀಜ. ಇವಾಗ ನಾವು ಸಾಂಬಾರೆಲ್ಲ ಮಾಡಬೇಕಂದ್ರೆ ಧನಿಯಾದ ಧೂಳು ಅಂತಾರೆ ನೋಡಿ, ಧನಿಯಾ ಧೂಳು ಅಂದರೆ ಪೌಡರ್ ಆಗೋಗುತ್ತೆ. ಸೊ ಧನಿಯಾದು ಬೀಜ, ಓಕೆನಾ? ಸೊ ಅದನ್ನು ತರಬೇಕಾಗತ್ತೆ. ಸೊ ಅದು ನಿಮ್ಮಿಷ್ಟ, ಒಂದು ಹಂಡ್ರೆಡ್ ಗ್ರಾಮ್ಸ್ ಥರ ತನ್ನಿ, ಇಲ್ಲ ಒಂದು ಅರ್ಧ ಅರ್ಧ ಕೆ ಜಿ ತಂದರೂ ನಿಮ್ಮ ಮನೆಗೆ ಯೂಸ್ ಆಗುತ್ತಲ್ವ. ಸೊ ಆ ಥರ ಒಟ್ಟಿನಲ್ಲಿ ಆ ಥರ ಒಂದು ಥಿಂಗ್ಸ್ನ ತೊಗೊಂಬರ್ಬೇಕು. ಸೊ ಎರಡನೇದೇನು ಧನಿಯಾದು ಒಂದು ಬೀಜದು ತೊಗೊಂಬರ್ಬೇಕು. ಸೊ ಮೂರನೇದೇನು ಅಂದರೆ ಅರಿಶಿನ ತರಬೇಕು. ಅರಿಶಿನದು ಏನು ಅಂದರೆ ನಮಗೆ ಗುಡ್ ಲಕ್ ಬರುತ್ತೆ, ಓಕೆನಾ? ಸೊ ಗುಡ್ ಲಕ್ಕು, ಪ್ರಾಸ್ಪರಿಟಿ ಇರ್ಬೋದು, ಮನೆಯಲ್ಲೆಲ್ಲ ತುಂಬ ಚೆನ್ನಾಗಿ ಸುಖ ಸಂತೋಷ ಸಮೃದ್ಧಿ, ರಿಲೇಷನ್ಶಿಪ್ಪಲ್ಲಾಗಿರ್ಬೋದು. ಸೊ ಗಂಡ ಹೆಂಡತಿ ಆ ಥರ ರಿಲೇಷನ್ಶಿಪ್ಪಲ್ಲಿ ಪ್ರಾಸ್ಪರಿಟೀಸ್ ಎಲ್ಲ ಬರುತ್ತಲ್ಲ, ಸೊ ಅದನ್ನು ತೊಗೊಂಬರುತ್ತೆ ಯಾವುದು ಅರಿಶಿನ ತರೋದ್ರಿಂದ. ಸೊ ಟರ್ಮರಿಕ್ನ ತನ್ನಿ. ಟರ್ಮರಿಕ್ಕು ನೀವು ಕೊಂಬು ಬೇಕಾದ್ರೆ ತರ್ಬೋದು, ಇಲ್ಲ ಪೌಡರ್ ಥರನಾರ ಬೇಕಾದ್ರೆ ತೊಗೊಂಬರ್ಬೋದು. ಸೊ ಆ ಥರ ಅದು ಮೂರನೇದಾಗಿತ್ತು. ಸೊ ನಾಲ್ಕನೇದು ಏನು ತರ್ಬೋದು ಅಂದರೆ ಪೊರ್ಕೆ, ಕಸ ಗುಡಿಸ್ತೀವಲ್ಲ, ಪೊರ್ಕೆನ ಅವತ್ತಿನ ದಿನ ತನ್ನಿ, ಅಮಾವಾಸ್ಯೆ ದಿನ ತುಂಬ. ಯಾಕೆಂದರೆ ಲಕ್ಷ್ಮೀದು ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಪೊರ್ಕೆನಲ್ಲಿ ಲಕ್ಷ್ಮೀ ದೇವ್ರದ್ದು ಎಲ್ಲ ಹೇಳ್ತಾರಲ್ವಾ. ಸೊ ಅದಕ್ಕೆ ನೋಡಿ ಯಾವಾಗಲೂ ಸಂಜೆ ಹೊತ್ತು ಗುಡಿಸ್ಬೇಡಿ ಅಂತಾರೆ. ಯಾಕೆ ಅಂದರೆ ನೀವು ಗುಡಿಸಿದ್ರೆ ನಿಮ್ಮ ಮನೆಯಿಂದ ಲಕ್ಷ್ಮೀ ದೇವ್ರು ಹೊಟ್ಟೋಗುತ್ತೆ ಅಂತ. ಸೊ ಅದೊಂದು ವಾಡಿಕೆ ಇದೆ.
ಸೊ ಅವತ್ತಿನ ದಿನ ನೀವು ಕಸದ ಪೊರ್ಕೆ ಮತ್ತು ಮಾಪು, ಮಾಪಿಂಗು ಅಷ್ಟೇ ಸಾಯಂಕಾಲದ ಹೊತ್ತು ಮಾಡಬೇಡಿ ಅಂತಾರೆ. ಸೊ ಅದೆಲ್ಲ ಒಂದು ಕಾರಣ ಇರುತ್ತೆ, ಕಾರಣ ಇಲ್ಲದೆ ಯಾರೂ ಹೇಳಲ್ಲ. ಸೊ ಅದಕ್ಕೆ ಹೇಳೋದು, ಅವತ್ತಿನ ದಿನ ಮಾಪರ ತನ್ನಿ, ಅಂದರೆ ನೆಲ ಉಜ್ಜ ಕಡ್ಡಿ ಬರುತ್ತೆ ನೋಡಿ, ಅದಾರ ತನ್ನಿ, ಇಲ್ಲಾಂದರೆ ಕಸದ ಪೊರ್ಕೆ. ಸೊ ಅದೆರಡರಲ್ಲಿ ಯಾವ್ದಾರ ತನ್ನಿ, ಓಕೆನಾ? ಸೊ ಎರಡು ತರಬೇಕು ಅಂತ ಏನಿಲ್ಲ, ಎರಡರಲ್ಲಿ ಯಾವ್ದಾರ ಒಂದು ನೀವು ತೊಗೊಂಬರ್ಬೋದು. ಅವತ್ತಿನ ದಿನ ತಂದರೆ ಚೆನ್ನಾಗಿ ದುಡ್ಡು ಕಾಸು ಇಂಪ್ರೂವ್ಮೆಂಟ್ ಆಗುತ್ತೆ, ಅದಕ್ಕೆ ಹೇಳ್ತಿರೋದು, ಓಕೆನಾ ಫ್ರೆಂಡ್ಸ್? ಸೊ ಆ ಥರ ಮಾಡೋದು. ಮತ್ತು ಐದನೇದೇನು ಅಂದರೆ ನಿಮ್ಮ ಅನುಕೂಲ, ಅಂದರೆ ನಿಮ್ಮ ನಿಮ್ಮ ಕೈಲಾದರೆ ಬೆಳ್ಳಿ ಕಾಯಿನ್ನ ತೊಗೊಂಬಂದು ಇಟ್ಕೊಳ್ಳಿ ಅವತ್ತಿನ ದಿನ. ಸಿಲ್ವರ್ ಕಾಯಿನ್ ತೊಗೋಬೋದು, ಇಲ್ಲಾಂದರೆ ಚಿನ್ನದ ಕಾಯಿನ ನಿಮಗೆ ಕೇಪಬಲ್ ಆಗಿದ್ದರೆ ಚಿನ್ನದ ಕಾಯಿನ್ನ ತೆಗೆದಿಟ್ಕೊಳ್ಳಿ. Because ಕೆಲವರೆಲ್ಲ ತುಂಬ ಗೋಲ್ಡ್ ಕಾಯಿನ್ಸ್ನ ಕಲೆಕ್ಟ್ ಮಾಡೋರು ಇರ್ತಾರಲ್ವ, ಸೊ ಅವತ್ತಿನ ದಿನ ತೊಗೊಂಡ್ರೆ ತುಂಬ, ನಾನು ಹೇಳಿದ್ನಲ್ಲ ವರ್ಷದಲ್ಲಿ ಎರಡು ದಿನ ತುಂಬ ಆಸ್ಪಿಷಿಯಸ್ ಡೇ ಬರುತ್ತೆ. ಒಂದು ಅಕ್ಷಯ ತೃತೀಯ ಬರುತ್ತೆ, ಇನ್ನೊಂದು ಧನ್ತೇರಸ್ ಅಂದರೆ ದೀಪಾವಳಿದು ಒಂದು ಅಮಾವಾಸ್ಯೆ ದಿನ ಮಾಡುವಂತಹ ರೆಮಿಡಿ ಆಗಿರುತ್ತೆ. ಸೊ ಈ ಆ ಥರ ಮಾಡೋದ್ರಿಂದ ನಾನು ಅದಕ್ಕೆ ಎಲ್ಲರಿಗೂ ಯೂಸ್ಫುಲ್ ಆಗೋದನ್ನೇ ಹೇಳಿರೋದು. ಮೊದಲನೇದು ಉಪ್ಪು, ಉಪ್ಪೆಲ್ಲ ತುಂಬ ಕಡಿಮೆ ಅಲ್ವಾ, ಒಂದು ಕೆ ಜಿ ಸಾಲ್ಟು ನೀವು ಕಲ್ಲುಪ್ಪಾರ ತರ್ಬೋದು, ಪುಡಿ ಉಪ್ಪಾರ ತರ್ಬೋದು, ಬಟ್ ಆವತ್ತಿನ ದಿನ ತೊಗೊಂಬರ್ಬೇಕು. ಅವತ್ತೇ ಹೋಗಿ ಸಾಯಂಕಾಲ ತರಬೇಕು ಅಂತಲೇ ಏನಿಲ್ಲ. ಬೆಳಗ್ಗೆ ತೊಗೊಂಬಂದು ಸಾಯಂಕಾಲ ಏನು ಮಾಡಬೇಕು ಅಂದರೆ ಒಂದು ಇದು ಹಿತ್ತಾಳೆದು ಒಂದು ಬಟ್ಲು ಬರುತ್ತೆ ನೋಡಿ, ಹಿತ್ತಾಳೆ ಬಟ್ಲು, ಹಿತ್ತಾಳೆ ಪ್ಲೇಟು ಯಾವುದು ಇಲ್ವಾ, ಈ ಮಣ್ಣಿಂದು ತೀರಾ ನಮ್ಮ ಮನೇಲಿ ಮಣ್ಣಿಂದು ಪ್ಲೇಟು ಇಲ್ಲ ಏನೂ ಇಲ್ಲ ಅಂದರೆ ಮಣ್ಣಿನ ದೀಪ ಇವಾಗೆಲ್ಲ ದೀಪಾವಳಿ ಟೈಮ್ ಅಲ್ವಾ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೊ ಮಣ್ಣಿಂದು ದೀಪ ಏನು ಬರುತ್ತೆ ಅದರಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ, ಅರಿಶಿನದ ಕೊಂಬು ಏನಾರ ನೀವು ತೊಗೊಂಬಂದು ಇಟ್ಟಿದ್ರೆ ಅರಿಶಿನದ ಕೊಂಬು ಹಾಕಿ, ಆಮೇಲೆ ಒಂದು ರುಪಿ ಕಾಯಿನ್ ಹಾಕಿ ಅದರಲ್ಲಿ ಸುಮ್ಮನೆ ದೇವ್ರ ಮುಂದೆ ಇಡಿ. ದೇವ್ರದ್ದು ಲಕ್ಷ್ಮೀ ದೇವ್ರದ್ದು ಫೋಟೋ ಇದ್ದರೆ ಫೋಟೋ ಕೆಳಗಡೆ ಇದೆ ಇಡಿ, ಇಲ್ಲಾಂದರೆ ನಿಮ್ಮ ಹತ್ರ ಒಂದು ಬೆಳ್ಳಿದು ಲಕ್ಷ್ಮೀದು ವಿಗ್ರಹ ಆ ಥರ ಇದ್ದರೆ ಆ ದೇವ್ರದ್ದು ಕೆಳಗಡೆ ಇಡಬೇಕು, ಪಾದದ ಹತ್ರ ಇಡಬೇಕು. ಸೊ ಈ ಥರ ಮಾಡೋದ್ರಿಂದ ಮನಿ ಅಬಂಡೆನ್ಸ್ ಜಾಸ್ತಿ ಆಗುತ್ತೆ, ಅಂದರೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಓಕೆನಾ ಫ್ರೆಂಡ್ಸ್? ಆ ಥರ. ಸೊ ಅನುಕೂಲ ಇದ್ದರೆ ಗೋಲ್ಡ್ ಕಾಯಿನು ಇಲ್ಲ ಬೆಳ್ಳಿದು ಸಿಲ್ವರ್ ಕಾಯಿನ್ನ ತೊಗೊಂಬಂದಿಟ್ರೆ ತುಂಬ ಒಳ್ಳೇದು. ಅದಕ್ಕೆ ನೋಡಿ ಮಾರ್ವಾಡೀಸ್ ಎಲ್ಲ ಅವತ್ತಿನ ದಿನವೇ ಜಾಸ್ತಿ ಪೂಜೆ ಮಾಡೋದು. ಅಕ್ಷಯ ತೃತೀಯಾಗಿಂತ ಅವ್ರು ಮಾಡೋದೇ ಲಕ್ಷ್ಮೀ ಪೂಜೆ, ಯಾವಾಗ ಹೇಳಿ ದೀಪಾವಳಿ ಟೈಮಲ್ಲೇ ಅವ್ರು ಮಾಡೋದು. Because ಅವ್ರದ್ದೊಂದು ಬಿಸ್ನೆಸ್ ಎಲ್ಲ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ ಅವತ್ತಿನ ದಿನ. ಸೊ ನಾನು ನಿಮ್ಗೆ ಇನ್ನೂ ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ, ತುಂಬ ಇಷ್ಟ ಆಗುತ್ತೆ ನಿಮಗೆ. ತುಂಬ ಜನಕ್ಕೆ ಗೊತ್ತಿರುತ್ತೋ ಗೊತ್ತಿಲ್ವಾ ಗೊತ್ತಿಲ್ಲ ನನಗೆ, ಬಟ್ ನಿಮ್ಗೆಲ್ಲರಿಗೂ ಈಸಿ ಆಗಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹೇಳ್ತೀನಿ. ಸೊ ಇನ್ನೊಂದು ರೆಮಿಡಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಮಣ್ಣಿನ ದೀಪನ ನೀವು ತಗೋಬೇಕಾಗುತ್ತೆ. ಸೊ ಮಣ್ಣಿನ ದೀಪ ತಗೊಂಡು ಅದು ನಾಲ್ಕು ಮೂಲೆಗಳಲ್ಲೂ ಬತ್ತಿ ಹಚ್ಚಂಗಿರ್ಬೇಕು. ಇವಾಗೆಲ್ಲ ಬರ್ತಾ ಇದೆ ಅಲ್ವಾ, ನೀವು ಮಣ್ಣಿನ ದೀಪ ಸಿಗುವಂತಹ ಜಾಗದಲ್ಲಿ ಹೋದರೆ ನಿಮ್ಗೆ ಆ ಥರ ಒಂದು ದೀಪ ಸಿಗುತ್ತೆ. ಸೊ ನಾನು ಅದು ತೋರಿಸಿದ್ದೀನಿ, ಮಣ್ಣಿನ ದೀಪ ಆ ಥರದ್ದಿಲ್ಲ ನನ್ನ ಹತ್ರ, ಜಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನೊಂದು ಹಿತ್ತಾಳೆ ಬಟ್ಲಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ ಯಾವ ಥರ ಅಂತ. ಸೊ ನೀವೇನು ಮಾಡಬೇಕು ಅಂದರೆ, ಗೋಧಿ ಹಿಟ್ಟು ನೀವು ಕಲಿಸ್ತೀರಲ್ಲ, ಗೋಧಿ ಹಿಟ್ಟದು ಒಂದು ಉಂಡೆ ಥರ ಮಾಡಿಕೊಂಡು ಅದು ನಾಲ್ಕು ಇದ್ರ ಥರ ಮಾಡ್ಕೋಬೇಕು, ಕಾರ್ನರ್ಸ್ ಅಂದರೆ ನಾಲ್ಕು ಕಡೆನೂ ಬತ್ತಿ ಹಚ್ಚಂಗಿರ್ಬೇಕು. ನೋಡಿ ಈ ಥರ ಮಾಡಿದ್ದೀನಿ ನಾನು. ಸೊ ಹತ್ರದಿಂದ ತೋರಿಸ್ತೀನಿ ರೀ.
ಸೊ ನೋಡಿ ಫ್ರೆಂಡ್ಸ್, ಈ ಥರ. ಸೊ ಇಲ್ಲಿಂದನೂ ಒಂದು ಬತ್ತಿ ಬರಬೇಕು, ಈ ಕಡೆಯಿಂದ ಒಂದು ನಾಲ್ಕು ಚೌಕ ಅಂತ ಮಧ್ಯದಲ್ಲಿ ಒಂದು ರೌಂಡಾಗಿ ಮಾಡ್ಕೊಳ್ಳಿ. ನಿಮಗೆ ಬರುತ್ತಲ್ಲ ಎಲ್ಲ ನೀಟಾಗಿ ಮಾಡ್ಕೋಬೋದು ನೀವು. ಸುಮ್ಮನೆ ಒಂದು ಹಿಟ್ಟು ಥರ ಹೆಂಗಿರು ಗೋಧಿ ಹಿಟ್ಟು ಕಲಸಿರ್ತೀರಲ್ವ, ಸೊ ಅದ್ರದ್ದು ಹಿಟ್ಟದು ಯಾವ ಹದ ಬರಬೇಕು ಅಂತ ನಿಮ್ಗೆ ಗೊತ್ತಿರುತ್ತೆ. ಗೋಧಿ ಹಿಟ್ಟಿನ ಹದ ಅದಕ್ಕೆ ಹೇಳಿದ್ದು. ಸೊ ಗೋಧಿ ಹಿಟ್ಟೇ ತೊಗೋಬೇಕು ಇದಕ್ಕೆ. ಸೊ ಗೋಧಿ ಹಿಟ್ಟು ತೊಗೊಂಡು ಒಂದು ಈ ಥರ ನಾಲ್ಕು ಕಾರ್ನರ್ಸಲ್ಲಿ ನೀವು ಬತ್ತಿ ಹಚ್ಚಂಗಿರಬೇಕು, ಓಕೆನಾ. ಸೊ ಮಧ್ಯದಲ್ಲಿ ಹಾಳ ಮಾಡ್ಕೊಂಬಿಟ್ಟು ನೀವು ಯಾವ ಎಣ್ಣೆ ಹಾಕಬೇಕು ಅಂದರೆ ಸಾಸಿವೆ ಎಣ್ಣೆ ಹಾಕಬೇಕು. ಮಸ್ಟರ್ಡ್ ಆಯಿಲ್ ಹಾಕಿದ್ರೆ ತುಂಬ ಒಳ್ಳೆಯದು. ಇಲ್ಲ ನಮಗೆ ಮಸ್ಟರ್ಡ್ ಆಯಿಲ್ ಎಲ್ಲ ತೊಗೊಳಕ್ಕೆ ಕಷ್ಟ ಆಗ್ತಾ ಇದೆ ಅಂದರೆ ನೀವೇನು ಮಾಡಿ ಅಂದರೆ, ಇವಾಗ ಪ್ಯಾರೆಟ್ ಶೂಟು ಅಂದರೆ ಕೊಬ್ಬರಿ ಎಣ್ಣೆ ಬರುತ್ತಲ್ವಾ, ನಿಮ್ಮ ಮನೇಲಿ ಪ್ಯೂರ್ ಇದ್ದರೆ ಪರವಾಗಿಲ್ಲ, ಇಲ್ಲಾಂದರೆ ಪ್ಯಾರೆ ಪ್ಯಾರೆಟ್ ಶೂಟದು ನೀವು ತಲೆಗೆ ಹಾಕಿರಬಾರ್ದು. ಹೊರಗಡೆ ಅಂಗಡಿಯಿಂದ ಹೋಗಿ ತೊಗೊಂಬನ್ನಿ. ಇವಾಗೆಲ್ಲ ಒಂದು ಚಿಕ್ಕದು ಪುಟಾಣಿದು ಬರುತ್ತಲ್ಲ, ಒಂದು ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ಗೆಲ್ಲ ಸಿಗುತ್ತೆ. ಸೊ ಅದು ಕೊಬ್ಬರಿ ಎಣ್ಣೆ the best. ಏನು ಗೊತ್ತಾ, ಪರಿಮಳ ಇರುತ್ತೆ, ಒಂಥರ ಸ್ಮೆಲ್ ಬರುತ್ತೆ. ಅದು ಕೊಬ್ಬರಿ ಕಾಯಿಂದ ಮಾಡಿರುತ್ತೆ. ತೆಂಗಿನಕಾಯಿ ಯಾವುದರ ಸ್ವರೂಪ ಅಂದರೆ ಗಣಪತಿದು, ಓಕೆನಾ ಫ್ರೆಂಡ್ಸ್. ಸೊ ಗಣಪತಿದು ಲಕ್ಷ್ಮೀ ಪೂಜೆಗೆ ಯಾವಾಗಲೂ ನೋಡಿ ನೀವು ಪಕ್ಕದಲ್ಲಿ ಗಣಪತಿ ದೇವ್ರನ್ನ ಕೂರ್ಸಾ ಇರ್ತಾರೆ. ಗಣಪತಿ, ಸರಸ್ವತಿ, ಲಕ್ಷ್ಮಿ ಮೂರು ಜನದ ಆಶೀರ್ವಾದ ಇದ್ದರೆ ಮಾತ್ರ ನಮ್ಮ ಮನೆಯಲ್ಲಿ ಅಬಂಡನ್ಸ್, ದುಡ್ಡಿದು ಮನಿದು ಅಬಂಡನ್ಸ್ ಎಲ್ಲ ಜಾಸ್ತಿ ಬರೋಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ಗೋಧಿ ಹಿಟ್ಟಿನಲ್ಲಿ ಗೋಧಿ ಹಿಟ್ಟಿನಲ್ಲಿ ಅನ್ನಪೂರ್ಣ ದೇವರು ಇರುತ್ತೆ, ಅಂದರೆ ಅನ್ನಪೂರ್ಣೇಶ್ವರಿ ದೇವರು, ಓಕೆನಾ. ಗೋಧಿ ಹಿಟ್ಟಲ್ಲಿ ಅದಕ್ಕೆ ತಾನೇ ಎಲ್ಲ ಗೋಪೂಜೆ ಎಲ್ಲ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ಇದೆಲ್ಲ ಹೇಳೋದು ಅಂದರೆ ಇದೆಲ್ಲ ವಾಸ್ತು ಇದ್ರ ಪ್ರಕಾರ ತುಂಬ ಒಳ್ಳೆಯದು. ಅದಕ್ಕೆ ನೋಡಿ ಮಾರ್ವಾಡೀಸ್ ಎಲ್ಲ ಏನು ಮಾಡ್ತಾರೆ ಅಂದರೆ ದೀಪಾವಳಿ ದಿನ ಅಮಾವಾಸ್ಯೆ ಏನು ಬರುತ್ತೋ ಗೋಧಿದು ರೊಟ್ಟಿ ಮಾಡ್ತಾರೆ, ಓಕೆನಾ. ಗೋಧಿ ಹಿಟ್ಟಲ್ಲಿ ರೊಟ್ಟಿಗಳು ಮಾಡಿಬಿಟ್ಟು ಚಪಾತಿ ಥರ ನಾನು ಹೇಳ್ತಾ ಇರೋದು, ತೊಗೊಂಡು ಹೋಗ್ಬಿಟ್ಟು ಹಸುಗಳಿಗೆ ತಿನ್ನಿಸ್ತಾರೆ. ಹಸು ಅಂದರೆ ಏನು? ಲಕ್ಷ್ಮೀ ಸ್ವರೂಪ. ಗೋಧಿ ಹಿಟ್ಟಲ್ಲಿ ಅನ್ನಪೂರ್ಣೇಶ್ವರಿ ಇರುತ್ತೆ. ಸೊ ಎಲ್ಲ ಅದು ಕಂಬೈಂಡ್ ಆದಾಗ ನಮಗೆ ಆಶೀರ್ವಾದ ಥರ ಸಿಗೋದು ಅದು, ಓಕೆನಾ. ಸೊ ಅದಕ್ಕೆ ಹೇಳ್ತಾ ಇರೋದು ಕೊಬ್ಬರಿ ಎಣ್ಣೆನ ನೀವು ಯೂಸ್ ಮಾಡಿ. ಕೊಬ್ಬರಿ ಎಣ್ಣೆ ಹಾಕಿದಾಗ ಗಣಪತಿದದು, ಓಕೆನಾ. ಗಣಪತಿದು ತೆಂಗಿನಕಾಯಿ ಸ್ವರೂಪ. ಸೊ ಅದೆಲ್ಲ ಇದರಲ್ಲಿ ಸೇರ್ಕೊಳ್ಳುತ್ತೆ. ಅದನ್ನು ನೀವು ದೀಪ ಹಚ್ಚಿ. ಯಾವಾಗ ಹಚ್ಚಬೇಕು ಅಂದರೆ ಐದು ಮುಕ್ಕಾಲು ಗೋಧೂಳಿ ಸಮಯದಲ್ಲಿ, ದೀಪಾವಳಿಯ ಅಮಾವಾಸ್ಯೆ ದಿನ ನಾನು ಹೇಳ್ತಾ ಇರೋದು. ನೀವು ಎಲ್ಲಿ ಹಚ್ಬೇಕಿದು ಅಂದರೆ ನಿಮ್ಮ ಮನೆಯ ಮೇನ್ ಡೋರ್, ಎಂಟ್ರೆನ್ಸ್ ಡೋರ್ ಬರುತ್ತೆ ನೋಡಿ, ನಿಮ್ಮ ಮನೆ ಎಂಟ್ರೆನ್ಸ್ ಆಗುವಾಗ ಮುಂದೆ ಬಾಗಿಲು ಇರುತ್ತಲ್ಲ, ಸೊ ಆ ಬಾಗಿಲಿನಲ್ಲಿ ಮುಂದೆ ಇಡಬೇಕಂದ್ರೆ ಮುಂದೆ ಅಂದರೆ ಡೈರೆಕ್ಟಾಗಿ ಹೋಗಿ ಇಟ್ಬಿಡೋದಲ್ಲ, ಯಾರು ಬರ್ಬೇಕಾದ್ರೆ ಅಷ್ಟೇ ಮೇಲೆ ಅದನ್ನು ತೊಳ್ಕೊಂಬಂದ್ಬಿಡ್ತಾರೆ, ಆ ಥರ ಅಲ್ಲ ಹೇಳ್ತಿರೋದು. ಪಕ್ಕದಲ್ಲಿ ಈ ಕಡೆ ಲೆಫ್ಟಲ್ಲಾರ ಇಡಿ, ರೈಟ್ ಸೈಡಲ್ಲಾರ ಇಡಿ, ಬಟ್ ಒಂದು ಜಾಗದಲ್ಲಿ ಇಡಬೇಕು. ಮನೆ ಬಾಗಿಲು ಮುಂದೆ ಇಡಬೇಕು. ಈ ಥರ ನಾಲ್ಕು ಬತ್ತಿ ಮಾಡಿರೋದು, ಓಕೆನಾ. ಸೊ ಈ ಥರ ಮಾಡ್ಬೋದು. ಅಕಸ್ಮಾತ್ ನಮ್ಮ ಮನೆ ಸುತ್ತಮುತ್ತ ಈ ಥರದ್ದೊಂದು ದೀಪ ಸಿಗ್ತಾ ಇಲ್ಲ ಅಂದರೆ ನಾಲ್ಕು ದಿಕ್ಕಲ್ಲಿ ನಾಲ್ಕು ಬತ್ತಿಗಳು ಹಚ್ಚುವಂತಹ ಆ ಶೇಪಲ್ಲಿರೋ ದೀಪ ನಮಗೆ ಸಿಗ್ತಾಯಿಲ್ಲ, ನಾವೇನಪ್ಪ ಮಾಡೋದು ಅಂತ ಅನ್ನೋರ್ಗೂ ಒಂದು ರೇ ಇದೇ ಇದೆ ಇದಿದೆ, ಓಕೆನಾ. So don't worry.
ಸೊ ಅಂಥವ್ರಿಗೂ ಹೇಳಿದ್ದೀನಿ ನಾನು. ಸೊ ಏನು ಮಾಡಿ ಅಂದರೆ ಪ್ಲ್ಯಾನು, ಈ ಥರ ಚಿಕ್ಕ ದೀಪ ಎಲ್ಲರ ಹತ್ರ ಇವಾಗ ಎಲ್ಲರೂ ತೊಗೊಂಡು ಇಟ್ಕೊಂಡಿರ್ತೀರ. ದೀಪಾವಳಿ ಟೈಮ್ ಅಂದರೆ ಎಲ್ಲರ ಮನೇಲೂ ಮನೆ ಮುಂದೆ ಇಡೋಕ್ಕೆ ಇಟ್ಕೊಂಡಿರ್ತೀರಲ್ವ. ಸೊ ಈ ಥರ ಇದ್ರಲ್ಲಿ ನೋಡಿ ಗೋಧಿ ಹಿಟ್ಟು ನಾನು ಇದೇ ಥರ ಹಿಂಗೆ ಶೇಪು ಒಂದು ದೀಪ ಥರ ಶೇಪ್ನೇ ಅದರಲ್ಲಿ ಹಿಟ್ಟಲ್ಲಿ ಹಿಂಗೆ ಮಾಡ್ಕೊಂಡಿದ್ದೀನಿ. ಅದ್ರ ಮಧ್ಯೆ ಒಂದು ಹತ್ತಿ, ಇದು ಹತ್ತಿನೂ ಏನು ಗೊತ್ತಾ, ಪ್ಯೂರಾಗಿ ನಾವೇ ಹಿಂಗೆ ಮನೇಲಿ ಇದು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ನಾವು ಹಿಂಗೆ ಉಜ್ಜುತ್ತೀವಲ್ಲ, ಉಜ್ಜುವಾಗ ಅದು ವೈಬ್ರೇಷನ್ ಕ್ರಿಯೇಟ್ ಆಗಿರುತ್ತೆ, ಪಾಸಿಟಿವ್ ಎನರ್ಜಿ ಬಂದಿರುತ್ತೆ ಅದಕ್ಕೆ. ಸೊ ನೋಡಿ ಈ ಥರ. ಸೊ ಇದು ಏನು ಅಂದರೆ ನಾಲ್ಕು ಮಾಡ್ಕೊಂಡಿದ್ದೀನಿ ನೋಡಿ, ಒಂದು ಎರಡು ಮೂರು ಪ್ಲಸ್ ನಾಲ್ಕು. ಸೊ ನಾಲ್ಕನ್ನ ನಾಲ್ಕು ಹಿಂಗೆ ನಾಲ್ಕು ದಿಕ್ಕು ಥರ ಮಾಡಿ ಆ ಶೇಪಲ್ಲಿ ಇಡಿ. ನಾನು ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಸೊ ಆ ಥರ ಫ್ರೆಂಡ್ಸ್. ಸೊ ನೋಡಿ ಈ ಥರ ಈ ಥರ ಶೇಪಲ್ಲಿ ಸಿಗುವಂತಹ ದೀಪ ಸಿಕ್ಕರೆ ಪರವಾಗಿಲ್ಲ. ಅಂದರೆ ನಾಲ್ಕು ದಿಕ್ಕಲ್ಲೂ ದೀಪ ಹಚ್ಚೋದು ಆಪ್ಷನ್ ಇರುತ್ತಲ್ಲ, ಅಂಥ ದೀಪ ಸಿಕ್ಕರೆ ಒಂದೇ ಸಾಕು ನಿಮಗೆ. ಅಕಸ್ಮಾತ್ ನಿಮ್ಮನೆ ಸುತ್ತಮುತ್ತ ಆ ಥರ ಸಿಗಲಿಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ, ಇದು ಈಸಿ ನಿಮಗೆ. ನಾಲ್ಕು ದೀಪಗಳು ತಗೊಳ್ಳಿ, ಅದರೊಳಗೆ ಗೋಧಿ ಹಿಟ್ಟನ್ನು ಒಂದು ದೀಪ ಥರ ಶೇಪಲ್ಲೇ ಮಾಡಿ ಮಧ್ಯದಲ್ಲಿ ಎಣ್ಣೆ ಹಚ್ಚಂಗಿರಬೇಕು. ಹಾಳ ಮಾಡ್ಕೊಳ್ಳಿ, ನಾನು ಸುಮ್ಮನೆ ತೋರ್ಸಕ್ಕೆ ಹಂಗೆ ಮಾಡಿರೋದು. ಚೆನ್ನಾಗಿ ಹಾಳ ಬರಂಗೆ ಮಾಡಿ ಅದರಲ್ಲಿ ಕೊಬ್ಬರಿ ಎಣ್ಣೆನ ಹಾಕಿ. ನೀವು ಕೊಬ್ಬರಿ ಎಣ್ಣೆ ಹಾಕ್ಬೋದು, ಇಲ್ಲ ಸಾಸಿವೆ ಎಣ್ಣೆ, ಎರಡೇ ಆಪ್ಷನ್ ಇರೋದು ಇದಕ್ಕೆ. ಸೊ ಅದಕ್ಕೆ ಹೇಳಿದ್ದು, ಬನ್ನಿ ಹೇಳ್ತೀನಿ. ಸೊ ಇನ್ನೊಂದಿದೆ, ಇನ್ನೊಂದು ಏನು ಅಂದರೆ ನಾನು ನಿಮಗೆ ಫಸ್ಟು ನಂದೊಂದು ಬ್ಲಾಗಲ್ಲಿ ತೋರಿಸಿದ್ದೆ ಅಂದ್ಕೊತೀನಿ. ಸೊ ನೋಡಿ, ಬೆಳ್ಳಿದು ಒಂದು ಬಟ್ಲು ತೊಗೊಂಡು ಅದರಲ್ಲಿ ಅಕ್ಕಿ ಹಾಕಬೇಕು, ಓಕೆನಾ. ಸೊ ಅಕ್ಕಿ ಹಾಕ್ಬಿಟ್ಟು ಅದರಲ್ಲಿ ಒನ್ ರುಪಿ ಕಾಯಿನ್ ನೋಡಿ, ನಾನು ಮುಚ್ಚಿದ್ದೀನಿ, ಅದು ಒನ್ ರುಪಿ ಕಾಯಿನ್ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಮೂರು ಕಾಯಿನ್ಸ್ ಹಾಕಿಟ್ಟಿದ್ದೀನಿ. ಸೊ ತೋರಿಸ್ತೀನಿ ರೀ ನೋಡಿ, ಈ ಥರ ಒಂದು ಎರಡು ಮತ್ತು ಮೂರು, ಓಕೆನಾ. ಸೊ ಅದು ಒಳಗೆ ಮುಚ್ಚಿಬಿಡ್ಬೇಕು, ಕಾಣಂಗೆ ಕಾ ಇದು ಮಾಡಬಾರ್ದು, ಮೇಲೆ ಹಿಂಗೆ ಅಕ್ಕಿ ಬರಂಗೆ ಮಾಡಿಬಿಡ್ಬೇಕು. ಇಲ್ಲ ಮೂರು ಇಡಿ, ಇಲ್ಲ ಐದು ಇಡಿ. ಅದು ಯಾವುದ್ರಲ್ಲಿ ಇಡಬೇಕು ಅಂದರೆ ಬೆಳ್ಳಿದು ಒಂದು ಬಟ್ಲಲ್ಲಿ, ಇಲ್ಲಿ ನಿಮ್ಮನೇಲಿ ಚಿಕ್ಕ ಬಟ್ಲಿದ್ರೆ ಚಿಕ್ಕ ಬಟ್ಲಲ್ಲಿ ಇಡಿ. ಸೊ ನಾನು ಈ ಥರದ್ದು ಒಂದರಲ್ಲಿ ಮಾಡಿ ಇಟ್ಟಿದ್ದೀನಿ. ಸೊ ಇದು ಅಷ್ಟೇ, ಅವತ್ತಿನ ದಿನ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಅಲ್ಲಿ ದೇವ್ರದ್ದು ಮುಂದೆ ಇಡಬೇಕಾಗತ್ತೆ, ಲಕ್ಷ್ಮೀ ದೇವ್ರ ಮುಂದೆ. ಸೊ ಬನ್ನಿ ಹೇಳ್ತೀನಿ. ಸೊ ನೋಡೋರಲ್ಲ ಫ್ರೆಂಡ್ಸ್, ಒಂದು ದೀಪದಲ್ಲಿಡಿ, ಇಲ್ಲಾಂದರೆ ನಾಲ್ಕು ದೀಪಗಳಲ್ಲಿ ಬೇರೆ ಬೇರೆ ಗೋಧಿ ಹಿಟ್ಟನ್ನು ಮಾಡಿ ಹತ್ತಿ ಬತ್ತಿಗಳು ಹಾಕ್ಬಿಟ್ಟು ಅದರಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಮನೆ ಬಾಗಿಲಿನ ಮುಂದೆ, ಓಕೆನಾ, ಮನೆಯ ಮೇನ್ ಡೋರ್ ಇರುತ್ತಲ್ಲ, ಮನೆ ಹೊಸ್ತಿಲಾದ್ಮೇಲೆ ಏನು ಬರುತ್ತೆ, ನೀವು ಹೇಗೆ ಮನೆ ಒಳಗೆ ಪ್ರವೇಶ ಮಾಡ್ತೀರಾ ಆ ಬಾಗಿಲಲ್ಲಿ ಇರಬೇಕು. ಆ ಕಡೆ ಯಾರ ಇಡಿ, ಇಲ್ಲ ಈ ಕಡೆ ಇಡಿ, ಮಧ್ಯದಲ್ಲಿ ಮಾತ್ರ ಇಡಕ್ಕೆ ಹೋಗ್ಬೇಡಿ, ಆ ಥರ ಮಾಡಿ, ಓಕೆನಾ. ಸೊ ಅದು ಮಾಡ್ಬೋದು. ಮತ್ತು ಅದೇ ನಾನು ತೋರಿಸಿದ್ನಲ್ಲ, ಬಳ್ಳಿ ಬೆಳ್ಳಿದು ಬಟ್ಲಲ್ಲಿ ಅಕ್ಕಿ ಮತ್ತು ಕಾಯಿನ್ಸು ತುಂಬ ಸಿಂಪಲ್ಲು. ಒಂದು ಅಕ್ಕಿ ತೊಗೊಂಡು ಹಾಕಿ ಅದರೊಳಗಡೆ ಮೂರು, ಒಂದೊಂದು ರುಪಿದು ಮೂರು ಕಾಯಿನ್ ಇಡಿ, ಇಲ್ಲ ಒಂದೊಂದು ರುಪಿದು ಐದು ಕಾಯಿನ್ ಇಡಿ, ಆ ಥರ ಮಾಡ್ಬೋದು. ಒಂದು ಸ್ವಲ್ಪ ಹಾಡ್ ನಂಬರ್ಸಲ್ಲೇ ಇಡಬೇಕು. ಆ ಥರ ಮಾಡೋದ್ರಿಂದ ಏನು ಅಂದರೆ ಮನಿ ಇನ್ಕ್ರೀಸ್ ಆಗುತ್ತೆ. ಅಮಾವಾಸ್ಯೆ ದಿನ ಮಾಡೋದ್ರಿಂದ ಅದು ಮೇಯ್ನಾಗಿ ಏನು ಗೊತ್ತಾ, ನಾನು ಹೇಳಿದ್ನಲ್ಲ ವರ್ಷದಲ್ಲಿ ಎರಡೇ ಸಲ ನಿಮಗೆ ಚಾನ್ಸು, ಒಂದು ಅಕ್ಷಯ ತೃತೀಯ, ಇನ್ನೊಂದು ದೀಪಾವಳಿ. ದೀಪಾವಳಿಗೆ ತುಂಬ ಮಾರ್ವಾಡೀಸ್ ಎಲ್ಲ ಮಾಡೋದು. ಸೊ ಅದಕ್ಕೆ ನಿಮಗೆ ಯೂಸ್ಫುಲ್ ಕಾಂಟೆಂಟೇ ಆಗಲಿ ನಂದು ಅಂತ ವೀಡಿಯೋ ಒಂದು ಸ್ವಲ್ಪ ಮುಂಚೆನೇ ಮಾಡ್ತಾಯಿದ್ದೀನಿ. ದೀಪಾವಳಿಗೆ ನೀವು ಮಾಡ್ಕೋಬೋದಲ್ಲ, ಅದಕ್ಕೋಸ್ಕರ. ಸೊ ಅದಕ್ಕೆ ಹೇಳಿದ್ದು ಯಾರು ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿದ್ರೆ ಕೆಲವೊಂದು ಪಾಯಿಂಟ್ಸ್ನ ನೀವು ಮಿಸ್ ಮಾಡ್ಕೊತೀರಾ, ಆಮೇಲೆ ಗೊತ್ತಾಗಿಲ್ಲ ಅದೇಗೆ ಇದೇಗೆ ಅಂತ ಒಂದು ಸ್ವಲ್ಪ ಡೌಟ್ ಬರುತ್ತೆ. ಸೊ ಅದಕ್ಕೆ ಫುಲ್ ವೀಡಿಯೋ ವಾಚ್ ಮಾಡಿ, ಓಕೆನಾ? ಸೊ ಆ ಥರ ಮಾಡ್ಬೋದು ಫ್ರೆಂಡ್ಸ್. ಸೊ ಇಷ್ಟ ಆದರೆ ನೀವು ಕಮೆಂಟ್ ಮಾಡಿ, ಓಕೆನಾ? ಸೊ ಅದೆಲ್ಲ ಮಾಡಾದ್ಮೇಲೆ ಹೇಗೆ ಅನ್ನಿಸ್ತು, ರಿಸಲ್ಟ್ ಏನು ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಸೊ ಐದು ವಸ್ತುಗಳನ್ನ ಹೇಳಿದ್ನಲ್ಲ, ಯಾವ್ದು ಯಾವುದೆಲ್ಲ ಐದು ವಸ್ತುಗಳು, ಕೆಲವ್ರು ಬೇಕಾದ್ರೆ ಒಂದೊಂದೇ ತಂದಿಟ್ಕೋಬೋದು, ಅಂದರೆ ನಿಮ್ಮ ನಿಮ್ಮ ಶಕ್ತಿ ಅನುಸಾರ. ಉಪ್ಪಾರ ತೊಗೊಂಬನ್ನಿ, ಇಲ್ಲ ಬರೀ ಒಂದು ಅರಶಿನದ್ದು ತೊಗೊಂಬನ್ನಿ, ಇಲ್ಲ ಸಾಧ್ಯ ಆದರೆ ಒಂದು ಬೆಳ್ಳಿ ಕಾಯಿನ್ನ ತೆಗೆದಿಟ್ಕೊಳ್ಳಿ. ಬೆಳಗ್ಗೆ ಹೋಗಿ ತೊಗೊಂಬನ್ನಿ, ಸಾಯಂಕಾಲ ಪೂಜೆ ಮಾಡಿ, ಆ ಥರ ಮಾಡಿ. ಅಮಾವಾಸ್ಯೆ ದಿನ ತೊಗೊಂಡ್ರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಇವಾಗ ನಾನು ಏನೇನು ಹೇಳಿದ್ನೋ ಐದು ವಸ್ತುಗಳು ಅದೆಲ್ಲ ಅಮಾವಾಸ್ಯೆ ದಿನ ಬೆಳಗ್ಗೆ ತರಬೇಕು, ಸಾಯಂಕಾಲ ಪೂಜೆ ಮಾಡಬೇಕು. ಆ ಥರ ಪೊರ್ಕೆನ ನೀವು ತಂದ್ರೂ ಅದನ್ನು ದೇವ್ರ ಮನೇಲಿ ಇಟ್ಬಿಡಬೇಡಿ, ಆ ಥರ ಅಲ್ಲ. ಅವತ್ತಿನ ದಿನ ತರಬೇಕು, ಅದು ಬೆಳಗ್ಗೆ ಹೊತ್ತು ತನ್ನಿ ಸಾಕು, ಬ ರಾತ್ರಿ ಹೊತ್ತು ಸಾಯಂಕಾಲದ ಹೊತ್ತು ಬೇಡ, ಅದು ಬೆಳಗ್ಗೆ ತಂದರೆ ಸಾಕಾಗುತ್ತೆ, ಓಕೆನಾ? ನಿಮ್ಮನೆ ಅಕ್ಕಪಕ್ಕ ಇರುತ್ತಲ್ವ ಎಲ್ಲ ಪ್ರಾವಿಷನ್ ಸ್ಟೋರ್ಸ್ ಇರುತ್ತಲ್ಲ, ಹೋಗ್ಬಿಟ್ಟು ಒಂದು ಪೊರ್ಕೆ ತೊಗೊಂಬನ್ನಿ, ಅದು ನಿಮಗೆ ಜಾಸ್ತಿ ಮನಿ ಇನ್ಕ್ರೀಸ್ ಆಗಂಗೆ ಮಾಡುತ್ತೆ, ಓಕೆನಾ ಫ್ರೆಂಡ್ಸ್? ಸೊ ಈ ಒಂದು ಸ್ಯಾರಿ ನೀವು ನೋಡಿರ್ತೀರಾ ಅನಿಸುತ್ತೆ, ನಂದೊಂದು ವ್ಲಾಗಲ್ಲಿ ನಾನು ತೋರಿಸಿದ್ದೆ. ಸೊ ನೋಡಿ ಈ ಥರ ಬರುತ್ತೆ. ಇದು ನಾನು ಎಲ್ಲಿ ತೊಗೊಂಡಿದ್ದು ಅಂದರೆ ಫ್ರೆಂಡ್ಸ್, ಇದು ನಾನು ನಿಮಿಷಾಂಬ ಟೆಂಪಲಲ್ಲಿ ತೊಗೊಂಡಿದ್ದು. ನಿಮಿಷಾಂಬ ಟೆಂಪಲಲ್ಲಿ ದೇವ್ರಿಗೆ ಉಡ್ಸಿರುವಂತಹ ಸ್ಯಾರಿ ಫೈವ್ ಹಂಡ್ರೆಡ್ ರುಪೀಸು ಇಲ್ಲ ಫೋರ್ ಫಾರ್ಟ್ ಫೋರ್ ಫಿಫ್ಟಿ ರುಪೀಸು ಏನೋ, ಐನೂರು ರೂಪಾಯಿ ಒಳಗಡೆನೆ ನಾನು ಪೇ ಮಾಡಿರೋದು. ಅಲ್ಲೇನು ಗೊತ್ತಾ, ಹೊಸ ಸೀರೆಗಳನ್ನ ಯಾರ್ಯಾರ ಇವಾಗ ನಾವು ಹರಕೆ ಮಾಡಿರೋರು ಕೊಡ್ತೀವಲ್ವ ದೇವ್ರಿಗೆ ಉಡ್ಸೋಕ್ಕೆ ಸೀರೆ. ಸೊ ಅವ್ರು ಏನು ಮಾಡ್ತಾರೆ, ಒಂದಿನ ದೇವ್ರಿಗೆ ಉಡ್ಸ್ಬಿಟ್ಟು ಒಂದೇ ದಿನ ಅಷ್ಟೇ, ಒಂದಿನ ಉಡ್ಸಿ ಅದನ್ನು ತೆಗೆದುಬಿಡ್ತಾರೆ. ಮತ್ತು ಬೇರೆ ಯಾರು ಕೊಡ್ತಾರೋ ಅವ್ರು ಉಡೋಕ್ಕೆ ಆಪ್ಷನ್ ಇರುತ್ತೆ. ಸೊ ಆ ಉಟ್ಟಿರುವಂತಹ ದೇವ್ರದ್ದು ಸೀರೆಯಲ್ಲಿ ತುಂಬ ವೈಬ್ರೇಷನ್ ಇರುತ್ತೆ, ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನಂಗೆ ತುಂಬ ಆಸೆ ಆ ಥರ ದೇವಸ್ಥಾನಗಳಲ್ಲಿ ಹೋದಾಗ ಒಂದೊಂದು ಸೀರೆ ತೊಗೋಬೇಕು ಅಂತ. ಸೊ ನಂಗೆ ಯಾವ್ದಾರ ಇಷ್ಟ ಆದರೆ ಮಾತ್ರ ತೊಗೋತೀನಿ ಆ ಥರ. ಸೊ ಇದನ್ನು ವರಮಹಾಲಕ್ಷ್ಮಿಗೆ ಹಾಕೋಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಬಟ್ ಪೂಜೆ ಏನು ಮಾಡೋಂಗಿರ್ಲಿಲ್ವಲ್ಲ. ಈಗ ಜಸ್ಟ್ ನಿಮಗೆ ತೋರ್ಸೋಕ್ಕೆ ಈ ಒಂದು ರೆಮಿಡಿ ಹೇಳೋಕ್ಕೆ ಮಾತ್ರ ಉಟ್ಕೊಂಡೆ ಅಷ್ಟೇ. ಸೊ ಆ ಥರ ಫ್ರೆಂಡ್ಸ್, ಓಕೆನಾ? ಸೊ ಈ ಥರ ನಿಮ್ಗೆ ಯಾವ್ದಾರು ಇಷ್ಟ ಆದರೆ ಆ ಥರ ಟೆಂಪಲ್ಸಲ್ಲಿ ಹೋಗಿ ಕೆಲವರೆಲ್ಲ ನೋಡ್ತಾ ಇರ್ತೀರ, ಏನಪ್ಪ ಅದು ಸೀರೆ ದೇವ್ರದ್ದು ಹಿಂಗೆ ಮಾಡ್ತಿದ್ದಾರೆ ಅಂತ. ಅದೆಲ್ಲ ಹೊಸ ಸೀರೆನೇ ಇರುತ್ತೆ. ಅದೇ ನಾವುಗಳೆಲ್ಲ ಹರಕೆ ಮಾಡಿ, ನಾನು ಎಷ್ಟೊಂದು ಸೀರೆಗಳು ದೇವ್ರಿಗೆಲ್ಲ ಕೊಟ್ಟಿರ್ತೀನಿ. ಸೊ ಆ ಥರ ಹರಕೆ ಮಾಡಿ ದೇವ್ರಿಗೆ ಏನು ಸೀರೆ ಕೊಡ್ತೀವೋ ಅದನ್ನು ಆಫ್ ಪ್ರೈಸ್, ಈಗ ಒಂದು ಸಾವಿರ ರೂಪಾಯಿ ಇದ್ದರೆ ಒಂದು ಐನೂರು ರೂಪಾಯಿಗೆ ನಿಮ್ಗೆ ಸಿಗುತ್ತೆ. ಸೊ ಆ ಥರ ಆಫ್ ಪ್ರೈಸ್, ಇದು ಮೋಸ್ಟ್ಲಿ ಒಂದು ಫೋರ್ ಹಂಡ್ರೆಡು ಫೋರ್ ಫಿಫ್ಟಿ ಕೊಟ್ಟಿರ್ತೀನಿ ಅಷ್ಟೆ. ಬಟ್ ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ಲು ಉಟ್ಟರೆ ಒಳ್ಳೆ ಸಿಲ್ಕ್ ಲುಕ್ಕೇ ಬರುತ್ತೆ, ರೇಷ್ಮೆ ಲುಕ್ಕೇ ಬರುತ್ತೆ, ತುಂಬಾ ಚೆನ್ನಾಗೂ ಇದೆ. ಒಂಥರ ಪಿಂಕ್ಗೆ ಒಂಥರ ಗ್ರೀನ್ ಕಲರ್ ಕಾಂಬಿನೇಷನ್ ಬಾರ್ಡರ್ ಎಲ್ಲ ಬಂದಿದೆ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಸೊ ಆ ಥರ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಓಕೆನಾ? ಈ ಥರ ಮೇ ರೆಮಿಡಿನ ದೀಪಾವಳಿ ದಿನ ನೀವು ಮಾಡಿ, ಅದಕ್ಕೋಸ್ಕರ ತೋರಿಸಿದ್ದು, ದೀಪಾವಳಿಗೆ ನೀವು ಮಾಡ್ಕೊಳ್ಳಿ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.